ನಮಸ್ಕಾರ ಎಲ್ಲರಿಗೂ. ನಿಮಗೆ ಗೊತ್ತಿರೋ ಹಾಗೆ ಈಗ ಫೆಬ್ರವರಿ 1ನೇ ತಾರೀಕಿಂದ 2024-25ರ budget ಕೂಡ ಶುರುವಾಗ್ತಾ ಇರುವಂಥದ್ದು. ಸೊ ಹಾಗಾದ್ರೆ ಈ ಬಾರಿಯ budget ನಲ್ಲಿ ಮಿಡಲ್ ಕ್ಲಾಸ್ ಜನರಿಗೆ ಜೊತೆಗೆ ಕೆಲವೊಂದಷ್ಟು ವಿಚಾರಗಳಲ್ಲಿ ಇನ್ಕ್ರಿಮೆಂಟ್ ಆಗಿರ್ಬೋದು ಅಥವಾ ಡಿಕ್ರಿಮೆಂಟ್ ಆಗಿರ್ಬೋದು, GST ಜಾಸ್ತಿ ಮಾಡ್ತಾ ಇರೋದಾಗಿರ್ಬೋದು, ಇದ್ರ ಬಗ್ಗೆ ಒಂದಷ್ಟು ಹೈಲೈಟ್ಸ್ಗಳು, ಕೀ ಪಾಯಿಂಟ್ಸ್ಗಳು ಬಂದಿರುವಂಥದ್ದು. ರೈತರಿಗೆ ಯಾವ ರೀತಿ ಸಪೋರ್ಟ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ, ಜೊತೆಗೆ ಏನೆಲ್ಲ ಇವಾಗಿರುವಂತ ಸೌಕರ್ಯಗಳನ್ನ ಎಕ್ಸ್ಟೆನ್ಷನ್ ಮಾಡಬೇಕು ಅಂತ ಹೇಳಿ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಪ್ರತಿಯೊಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ತಾ ಹೋಗ್ಬಿಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ದಯವಿಟ್ಟು ಕೊನೆವರೆಗೂ ನೋಡಿ, ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನು budget ಗೆ ಇನ್ನೊಂದು 3 ದಿನ ಬಾಕಿ ಇದೆ. ಸೊ ಹಾಗಾಗಿರುವಂತ ವಿಚಾರಗಳಲ್ಲಿ ಏನೆಲ್ಲ ರಿಲೀಫ್ನ ಕೊಡ್ತಾ ಇದ್ದಾರೆ ಅಂತ ಹೇಳೋಣ. ಮೊದಲನೇದಾಗಿ ಬಂದಿರುವಂತ ಫಸ್ಟ್ ಗುಡ್ ನ್ಯೂಸ್ ಏನು ಅಂತ ಹೇಳಿದ್ರೆ, ಮೊದಲನೇ ವಿಷಯ ಏನು ಅಂತ ಹೇಳಿದ್ರೆ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಮಿಡಲ್ ಕ್ಲಾಸ್ ಅವರಿಗೆನೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುವಂಥದ್ದು ಈ ಒಂದು ಏನು GST ಆಗಿರ್ಬೋದು ಅಥವಾ ನಿಮ್ಗೆ ಏನ್ budget ಮಾಡ್ತಾರೆ, ಮೇಜರ್ ಆಗಿ ಹೊಡೆತ ಬೀಳುವಂಥದ್ದೇ ಮಿಡಲ್ ಕ್ಲಾಸ್ ಜನಕ್ಕೆ. ಬಟ್ ಈ ಸತಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಮಿಡಲ್ ಕ್ಲಾಸ್ ಜನರಿಗೆನೆ ತೊಂದರೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಮ್ಗಳಿಗೆ ಈಗ ಸ್ವಲ್ಪ ರಿಲ್ಯಾಕ್ಸೇಷನ್ಸ್ ನ ಕೂಡ ಕೊಡ್ತಾ ಇದ್ದಾರೆ. ಬಟ್ ಯಾವ ರೀತಿ ರಿಲ್ಯಾಕ್ಸೇಷನ್ಸ್ ಅಂತ ಹೇಳಿ ನಾವು ಇನ್ನೊಂದ್ 2 ದಿನದಲ್ಲಿ ಗೊತ್ತಾಗುತ್ತೆ. ಅಂದ್ರೆ ಇವಾಗ ನಮ್ಗೆ ಆನ್ಯುವಲ್ ಇನ್ಕಮ್ ಏನ್ ಬರುತ್ತೆ ಅದ್ರ ಮೇಲೆ ನಾವು ಟ್ಯಾಕ್ಸ್ ನ ಪೇ ಮಾಡಬೇಕಾಗಿತ್ತು, ಕೆಲವೊಂದನ್ನ ಇವಾಗ ನಾವು ಕಟ್ ಆಫ್ ಮಾಡ್ತೀವಿ ಅಂತ ಹೇಳಿ ಭರವಸೆನ ಕೊಟ್ಟಿದ್ದಾರೆ. ಸೊ ಮಿಡಲ್ ಕ್ಲಾಸ್ ಅವ್ರಿಗೆ ಒಂದು ರಿಲೀಫ್ ಖಂಡಿತ ಇದೆ. ನಂತರ ಸೆಕೆಂಡ್ ಏನು ಅಂತ ಹೇಳಿದ್ರೆ, ಎಲ್ಲ ಎಲೆಕ್ಟ್ರಾನಿಕ್ಸ್ ಐಟಮ್ಗಳು ಇವಾಗ ನಿಮ್ಗೆ ಕಡಿಮೆ ಆಗ್ತಾ ಇದೆ ಬೆಲೆಗಳು. ಸೊ ಹೋದ ವರ್ಷ ಆಕ್ಚುಲಿ ಪ್ರೈಸ್ ಜಾಸ್ತಿ ಆಗಿದೆ ಎಲೆಕ್ಟ್ರಾನಿಕ್ ಇದ್ರ ಮೇಲೆ. ಈ ಬಾರಿ ಎಲೆಕ್ಟ್ರಾನಿಕ್ಸ್ ಮೇಲೆ ನಿಮ್ಗೆ budget ನ ಕಮ್ಮಿ ಮಾಡ್ತಾ ಇದ್ದಾರೆ. ಏನಕ್ಕೆ ಅಂತ ಹೇಳಿದ್ರೆ, ಮೇಕ್ ಇನ್ ಇಂಡಿಯಾ ಅನ್ನೋ ಕಾನ್ಸೆಪ್ಟ್ ನಿಮಗೆ ಗೊತ್ತಿದೆ. ಸೊ ಮೇಕ್ ಇನ್ ಇಂಡಿಯಾ ಅಂತ ಹೇಳಿದಾಗ ನಿಮ್ಗೆ ಕಂಪ್ಲೀಟ್ ಆಗಿ ಡಿಜಿಟಲೈಸ್ ಆಗುತ್ತೆ ಎಲ್ಲಾನು. ಇವಾಗ ಆನ್ಲೈನ್ ಥ್ರೂ ಆನ್ಲೈನ್ ಎಲ್ಲ ಮೊಬೈಲ್, ಪ್ರತಿಯೊಬ್ಬರ ಹತ್ರ ಮೊಬೈಲ್ ಇರುತ್ತೆ, ಎಲ್ಲರಿಗೂ ಎಲ್ಲ ಎಲೆಕ್ಟ್ರಾನಿಕ್ ಐಟಮ್ಸ್ಗಳು ಇವಾಗ ಬೇಕಾಗುತ್ತೆ. ಹಾಗಾಗಿ ಮೇಕ್ ಇನ್ ಇಂಡಿಯಾನ ಪ್ರಮೋಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಎಲ್ಲಾ ರೀತಿಯ ಎಲೆಕ್ಟ್ರಾನಿಕ್ಸ್ಗಳ ಮೇಲೂ ಬೆಲೆನ ಕಮ್ಮಿ ಮಾಡ್ತಾ ಇದ್ದಾರೆ. ಮೊಬೈಲು, ಲ್ಯಾಪ್ಟಾಪು, ಕಂಪ್ಯೂಟರ್ ಎಲ್ಲಾದ್ರ ಮೇಲೂ ಟೋಟಲ್ ಆಗಿ ನಿಮ್ಗೆ ಕಮ್ಮಿ ಆಗುತ್ತೆ. ಮೂರನೇದು, EV ಗಾಡಿಗಳು ಯಾರ ಹತ್ರ ಎಲ್ಲ ಇದೆ, ಎಲೆಕ್ಟ್ರಿಕ್ ಗಾಡಿಗಳು ಯಾರ ಹತ್ರ ಇದೆ, ನಿಮ್ಗೆ ಸಬ್ಸಿಡಿನ ಜಾಸ್ತಿ ಮಾಡಬೇಕು ಅಂತ ಹೇಳಿ ನಿರ್ಧಾರನ ಮಾಡ್ತಾ ಇದ್ದಾರೆ. ಸೊ ಇವಾಗ ಸಬ್ಸಿಡಿ ತಗೋತಾ ಇರ್ತೀರಾ, ಎಲೆಕ್ಟ್ರಿಕ್ ವೆಹಿಕಲ್ಗಳಿರೋರ್ಗೆ ಸಬ್ಸಿಡಿ ಕೊಡ್ತಾ ಇರ್ತಾರೆ ಗೌರ್ಮೆಂಟ್ ಇಂದ, ಈ ಸಬ್ಸಿಡಿನ ಜಾಸ್ತಿ ಮಾಡಬೇಕು ಅಂತ ಹೇಳಿ ಪ್ಲಾನ್ ಮಾಡ್ತಾ ಇದ್ದಾರೆ. ನಾಲ್ಕನೇ ವಿಚಾರ, ಚಿನ್ನದಲ್ಲಿ GST 1% ಕಮ್ಮಿ ಮಾಡಬೇಕು ಅಂತ ಹೇಳಿ ಪ್ಲಾನ್ ಮಾಡ್ತಾ ಇದ್ದಾರೆ. ಸೊ 1% ಇಳಿಯುವಂತ ಒಂದು ಗುಡ್ ನ್ಯೂಸ್ ಇದೆ. ಬಟ್ ಅದು ನೋಡ್ಬೇಕು ಹೇಗಾಗತ್ತೆ ಅಂತಂದ್ರೆ, ಇದೆಲ್ಲ ನಿಮ್ಗೆ ಕೀ ಹೈಲೈಟ್ಸ್ ಅಂತ ಕರೀತಾರೆ, ಏನೇನ್ ಆಗ್ಬೋದು, ಏನೇನ್ದ್ರ ಬಗ್ಗೆ ಡಿಸ್ಕಷನ್ ಆಗುತ್ತೆ ಅನ್ನೋದ್ರ ಬಗ್ಗೆ. ಸೊ ನಿಮ್ಗೆ 1% ಚಿನ್ನದಲ್ಲಿ ಇಳಿಯುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ನೆಕ್ಸ್ಟ್ ನಿಮಗೆ ಜಾಬ್ ಆಪರ್ಚುನಿಟೀಸ್ನ ಜಾಸ್ತಿ ಕೊಡಬೇಕು ಇನ್ನು ಮುಂದೆ ಅಂತ ಹೇಳಿ ನಿರ್ಧಾರನ ಮಾಡ್ತಾ ಇದ್ದಾರೆ. ಸೊ ಕೆಲ್ಸಕ್ಕೆ ಹೋಗ್ಬೇಕಾಗಿರೋರ್ಗೆ ಜಾಬ್ ಆಪರ್ಚುನಿಟೀಸ್ ಇಲ್ಲ ಅಂತ ಹೇಳ್ತಾ ಇರೋರ್ಗೆ ಈ ಸತಿ ಆಪರ್ಚುನಿಟೀಸ್ನ ಜಾಸ್ತಿ ಮಾಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಜೊತೆಗೆ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡೋರಿಗೆ ಈಗ ಸ್ವಲ್ಪ ರಿಲ್ಯಾಕ್ಸೇಷನ್ಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಎಷ್ಟು ರಿಲ್ಯಾಕ್ಸೇಷನ್ ಕೊಡ್ತಾರೆ ಅಂತ ಹೇಳಿ ನೋಡ್ಬೇಕು.
ಜೊತೆಗೆ GSTಗಳು ಕೆಲವೊಂದು ವಸ್ತುಗಳ ಮೇಲೆ ಜಾಸ್ತಿ ಆಗ್ತಾ ಇದೆ. ಸೊ ಇವಾಗ ಎಲೆಕ್ಟ್ರಾನಿಕ್ಸ್ ಕಮ್ಮಿ ಆಗ್ತಾ ಇದೆ, ಬಟ್ ಅದನ್ನ ಬಿಟ್ಟು ಬೇರೆ ಯಾವ್ದಾದ್ರು ಮೇಲೆ ನಿಮಗೆ GSTನ ಜಾಸ್ತಿ ಮಾಡ್ತಾರೆ. ಬಟ್ ಯಾವ ವಸ್ತು ಅಂತ ಹೇಳಿ ಅದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿಲ್ಲ. ಸೊ 1ನೇ ತಾರೀಕು ಏನು budget ನಡೆಯುತ್ತೆ, ಅದಾದ ನಂತರ ನಮಗೆ ಯಾವ ವಸ್ತುಗಳ ಮೇಲೆ GST rate ಜಾಸ್ತಿ ಆಗಿದೆ ಅಂತ ಹೇಳಿ ಗೊತ್ತಾಗುತ್ತೆ. ಸೊ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಮಾಡಬೇಕು ಅಂತ ಹೇಳಿದ್ರೆ ಗ್ರೀನ್ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್ ಅಂತ ಹೇಳಿ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಇವಾಗ ಗೋ ಗ್ರೀನ್ ಅನ್ನೋ ಒಂದು ಕಾನ್ಸೆಪ್ಟ್ ಇರೋದ್ರಿಂದ ಸ್ವಲ್ಪ ಗ್ರೀನ್ EV ಗಾಡಿಗಳಾಗಿರ್ಬೋದು, ಅಥವಾ ನಿಮ್ಗೆ ಎನ್ವಿರಾನ್ಮೆಂಟ್ಗೆ ಸಂಬಂಧಪಟ್ಟಿರೋದಾಗಿರ್ಬೋದು, ಸೋಲಾರ್ ಸಿಸ್ಟಮ್ನ ಅಳವಡಿಕೆ ಮಾಡ್ಕೊಳ್ಳೋದಾಗಿರ್ಬೋದು, ಇದ್ರ ಮೇಲೆ ಸ್ವಲ್ಪ ಫೋಕಸ್ನ ಮಾಡ್ತಾ ಇದ್ದಾರೆ. ಜೊತೆಗೆ ನಿಮಗೆ ಇವಾಗ ಇರುವಂತದ್ದು ಹೆಲ್ತ್ ವಿಚಾರಗಳಿಗೆ ಬಂದ್ರೆ ನಿಮ್ಗೆ ಏನಿದೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಇದ್ರ ಜೊತೆಗೆ ನಿಮ್ಗೆ ಹೆಲ್ತ್ ಮತ್ತೆ ಸೋಷಿಯಲ್ ವೆಲ್ಫೇರ್ ಅಂತ ಬರುತ್ತೆ. ಇದು ಸೋಷಿಯಲ್ ವೆಲ್ಫೇರ್ ಅಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ನಿಮ್ಗೆ ಉಚಿತವಾಗಿ ಮನೆನ ಕೊಡ್ತಾ ಇದ್ರು, ಇದನ್ನ ಕೂಡ ಎಕ್ಸ್ಟೆನ್ಷನ್ ಮಾಡ್ಬೇಕು ಅಂತ ಹೇಳಿ ಪ್ಲಾನ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಹೆಲ್ತಿನ ವಿಚಾರಕ್ಕೆ ಬಂದ್ರೆ ನಿಮ್ಗೆ ಇನ್ಶೂರೆನ್ಸ್ಗಳು ಏನೆಲ್ಲ ಇದೆ ಅದ್ರ ಮೇಲೆ ಜಾಸ್ತಿ budget ನ ಮಾಡ್ಬೇಕು ಇನ್ ಮುಂದೆ ಅಂತ ಹೇಳಿ. ಸೊ ಮೋದಿ ಅವರ ಸ್ಕೀಮು ನೀವೇನೇನೆಲ್ಲ ಇವಾಗ ಅಂದ್ರೆ ಕೇಂದ್ರ ಸರ್ಕಾರದಿಂದ ಬೇಸಿಕಲಿ ನೀವೇನೇನೆಲ್ಲ ಹೆಲ್ತ್ ಸ್ಕೀಮ್ಗಳನ್ನ ತಗೊಂಡಿರ್ತೀರಾ ಅದರ ಕವರೇಜ್ ನ ಜಾಸ್ತಿ ಮಾಡ್ತಾ ಇದ್ದಾರೆ. ಸೊ ಯೋಜನೆಗಳನ್ನ ಕೂಡ ಎಕ್ಸ್ಟೆನ್ಷನ್ ಮಾಡ್ತಾ ಇರುವಂತದ್ದು. ಜೊತೆಗೆ ಡಿಜಿಟಲ್ ಅಂತ ಬಂದಾಗ AI, artificial intelligence ಇವಾಗ ನಾವೇನ್ ನೋಡ್ತಾ ಇದೀವಿ ಅದ್ರ ಮೇಲೆ ಈ ಬಾರಿ budget ಅಲ್ಲಿ ಸ್ವಲ್ಪ ಫಂಡಿಂಗ್ ನ ಮಾಡ್ತಾ ಇದಾರಂತೆ. ಏನಕ್ಕೆ ಅಂದ್ರೆ ಎಲ್ಲ ಡಿಜಿಟಲೈಸ್ ಆಗಿರೋದ್ರಿಂದ ನಿಮಗೆ ಟೆಕ್ನಾಲಜಿ ಬೇಕು ಅಂತ ಹೇಳಿದಾಗ ಅದ್ರ ಮೇಲೆ ಫಂಡಿಂಗ್ ನ ಜಾಸ್ತಿ ಮಾಡ್ತಾ ಇದ್ದಾರೆ. ಸೊ ಇದ್ರ ಜೊತೆಗೆ ನಿಮಗೆ ಡಿಫೆನ್ಸ್ ಅಂತ ಹೇಳಿದ್ರೆ ನಮ್ಮ ಆರ್ಮಿಗೆ ಮತ್ತೆ ಸೆಕ್ಯೂರಿಟಿ ಅಂತ ಬರುತ್ತೆ, ಅಂತವ್ರಿಗೂ ಸಹ ನಿಮ್ಗೆ ಅವ್ರಿಗೆ ಎಲ್ಲಾ ರೀತಿಯ ಅಡ್ವಾನ್ಸ್ ಟೆಕ್ನಾಲಜಿನ ಕೊಡಬೇಕು ಯುದ್ಧಗಳಿಗೆ, ಅದಕ್ಕೆ ಇದಕ್ಕೆ ಅಂತ ಹೇಳಿ, ಜೊತೆಗೆ ಅವ್ರಿಗೆ ನೆಟ್ವರ್ಕ್ ಇರಬೇಕು, ಇದ್ರ ಮೇಲೆ ಎಲ್ಲಾನು ಸಹ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಮೊಬೈಲ್ ರೀಚಾರ್ಜ್ಗಳ ಮೇಲೂ ಸಹ ಈ ಸಲ ಪರಿಣಾಮ ಬೀಳ್ತಾ ಇದೆ. ಯಾವ ರೀತಿ ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ಯಾವ್ದೋ ಒಂದು ನೀವು ಮೊಬೈಲ್ ನೆಟ್ವರ್ಕ್ ಯೂಸ್ ಮಾಡ್ತಾ ಇರ್ತೀರಾ, ಆ ನೆಟ್ವರ್ಕ್ದು ತುಂಬಾ ರೇಟ್ ಇರುತ್ತೆ, 800 ರೂಪಾಯಿ 700 ರೂಪಾಯಿ ಎಲ್ಲ ಇರುತ್ತೆ ರೇಟು. ಆ ರೇಟ್ನ ನಿಮ್ಗೆ ಕಮ್ಮಿ ಮಾಡಬೇಕು, ರೀಚಾರ್ಜ್ ರೇಟ್ನ ಕಮ್ಮಿ ಮಾಡಬೇಕು ಅನ್ನೋದ್ರ ಮೇಲೂ ವರ್ಕೌಟ್ ಮಾಡ್ತಾ ಇದ್ದಾರೆ. Because ಇವಾಗ ಎಲೆಕ್ಟ್ರಾನಿಕ್ ರೇಟ್ಗಳು ಕಮ್ಮಿ ಆದಂಗೆ ರೀಚಾರ್ಜ್ ರೇಟ್ ಕೂಡ ಕಮ್ಮಿ ಆಗ್ಬೇಕು, ಯಾಕಂದ್ರೆ ಎಲ್ಲ ಡಿಜಿಟಲೈಸ್ ಆಗ್ತಾ ಇರೋದ್ರಿಂದ ಇದನ್ನು ಸಹ ಕಟ್ ಡೌನ್ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ ನೆಕ್ಸ್ಟ್ ಫಾರ್ಮರ್ಸ್ಗಳಿಗೆ ಏನು ಅಂತ ಹೇಳಿದ್ರೆ ನಿಮಗೆ ಇನ್ ಮುಂದೆ ಇವಾಗ ರೈತರು ಕೂಡ ಟ್ಯಾಕ್ಸ್ ಕಟ್ತಾ ಇರ್ತಾರೆ, ನಿಮ್ ಲ್ಯಾಂಡ್ ಮೇಲೆ ನೀವು ಟ್ಯಾಕ್ಸ್ ಕಟ್ತಾ ಇರ್ತೀರಾ, ಇದನ್ನ ಕಮ್ಮಿ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾ ಇದ್ದಾರೆ. ಮತ್ತೆ ಇರಿಗೇಷನ್ ಮತ್ತೆ ವಾಟರ್ ಡ್ರಿಪ್ಪಿಂಗ್ಗಳ ಮೇಲೂ ಕೂಡ ಕಮ್ಮಿ ಮಾಡಬೇಕು, ಇದನ್ನ ಹೆಚ್ಚಿಗೆ ಆಗಿ ಅವ್ರಿಗೆ ಸಪ್ಲೈ ಕೊಡಬೇಕು, ಟ್ಯಾಕ್ಸ್ ದಲ್ಲಿ ಕಮ್ಮಿ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾ ಇದ್ದಾರೆ. ಎಜುಕೇಶನ್ ನಿಮ್ಗೆ ಸ್ಕೂಲ್ಗಳಿಗೆ ಫಂಡಿಂಗ್ ನ ಕೊಡಬೇಕು, ಸ್ಪೆಷಲಿ ಗೌರ್ಮೆಂಟ್ ಸ್ಕೂಲ್ ನ ಫೋಕಸ್ ಮಾಡ್ತಾ ಇದ್ದಾರೆ, ಅದ್ರ ಮೇಲೆ ಫಂಡಿಂಗ್ ನ ಕೊಡಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾ ಇದ್ದಾರೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಗಳ ಮೇಲೆ ಕೂಡ PPP ಅಂತ ಹೇಳಿ ಕರೀತಾರೆ ಅದನ್ನ, ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತ ಹೇಳಿ ಇದನ್ನೆಲ್ಲಾನು ಎಕ್ಸ್ಟೆನ್ಷನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಬೇಸಿಕ್ ಆಗಿ ಈ ಬಾರಿಯ budget ನಲ್ಲಿ ಹೈಲೈಟ್ ಪಾಯಿಂಟ್ಸ್ ಅಂತ ಹೇಳ್ಬೋದು. ಸೊ ಮುಂದಿನ ದಿನಗಳಲ್ಲಿ ಒಂದೊಂದನ್ನು ಸಹ ಇಂಪಾರ್ಟೆಂಟ್ ಆಗುತ್ತೆ, ಯಾವ್ಯಾವ್ದ್ರ ಮೇಲೆ ಎಷ್ಟೆಷ್ಟು ಪರಿಣಾಮ ಬೀಳ್ತಾ ಇದೆ, ಎಜುಕೇಶನ್, ಹೆಲ್ತು, ರೈತರಿಗೆ, ಆರ್ಮಿ ಅವ್ರಿಗೆ, ಜನಸಾಮಾನ್ಯರಿಗೆ, ಕಾಲೇಜ್ ಸ್ಟೂಡೆಂಟ್ಸು, ವರ್ಕಿಂಗ್ ಪೀಪಲ್ಲು, ಎಲ್ಲರಿಗೂ ಸಹ ಯಾವ ರೀತಿ ಬದಲಾವಣೆ ಈ ಬಾರಿ budget ನಲ್ಲಿ ಆಗುತ್ತೆ ಅಂತ ಹೇಳಿ ನಾವು ಕಾದ್ ನೋಡ್ಬೇಕಾಗಿದೆ. ಪ್ರತಿನಿತ್ಯ ನಿಮಗೆ ಫೆಬ್ರವರಿ 1ನೇ ತಾರೀಕಿಂದ ಏನ್ budget ಶುರುವಾಗುತ್ತೆ ಅಲ್ಲಿಂದ ಸಹ ನಿಮ್ಗೆ ಸಿಕ್ಕಾಪಟ್ಟೆ ಅಪ್ಡೇಟ್ಸ್ಗಳು ಸಿಗ್ತಾ ಹೋಗುತ್ತೆ. Budget ಅಲ್ಲಿ ಯಾವ ಯಾವ ರೀತಿ ನ್ಯೂಸ್ಗಳು ಬರ್ತಾ ಇದೆ, ಯಾವ ರೀತಿ ಏನೇನೇನ ಪ್ರೈಸ್ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ನಾನು ಪ್ರತಿನಿತ್ಯ ನಿಮ್ಗೆ budget ಶುರುವಾದಾಗಿಂದ ನಿಮ್ಗೆ ತಿಳಿಸ್ಕೊಡ್ತಾ ಬರ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತಿಟ್ಕೊಳ್ಳಿ, ಯಾಕಂದ್ರೆ budget ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೀವು ಅನ್ಕೋಬಹುದು ನಾವು ಬರೀ ಗೃಹಲಕ್ಷ್ಮಿ ಅಥವಾ ಅನ್ನಭಾಗ್ಯ ತಗೊಂಡಿದೀವಿ ಅಂತ ಹೇಳಿ ಬಿಡಿ ಮೇಡಮ್, ನಮ್ಗೆಲ್ಲ ಏನು ಅಪ್ಲಿಕೇಬಲ್ ಆಗಲ್ಲ ಅಂತ ಅನ್ಕೋಬಹುದು. ಬಟ್ ಅದು ಫ್ಯಾಕ್ಟ್ ಅಲ್ಲ. ಇದು GST ಅಥವಾ ನಿಮ್ಗೆ budget ಅನ್ನೋದು ಇಡೀ ವರ್ಷಕ್ಕೆ ಕ್ಯಾರಿ ಓವರ್ ಆಗುತ್ತೆ. ಸೊ ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ಗಮನ ಇಟ್ಕೋಬೇಕಾಗುತ್ತೆ. ನಾನು ಅದ್ರ ಬಗ್ಗೆ ಅಪ್ಡೇಟ್ಸ್ನ ಕೊಡ್ತಾ ಇರ್ತೀನಿ. ನೆಗ್ಲೆಕ್ಟ್ ಮಾಡ್ದಿರೋ ಹಾಗೆ ವಿಡಿಯೋಸ್ನ ಖಂಡಿತವಾಗ್ಲೂ ಪೂರ್ತಿಯಾಗಿ ನೋಡ್ತೀರಾ ಅಂತ ಭರವಸೆ ಇಟ್ಕೊಂಡಿದ್ದೀನಿ. ಸೊ ಇನ್ನು budget ಶುರು ಆಗುತ್ತೆ. ಇದು ಕೀ ಹೈಲೈಟ್ಸ್ ಆಗಿತ್ತು ಇವತ್ತಿನ ವಿಚಾರದಲ್ಲಿ. ಮುಂದೆ ನಿಮಗೆ ಕಂಪ್ಲೀಟ್ ಆಗಿ ಯಾವ್ಯಾವ್ದ್ರ ಮೇಲೆ ಏನೇನು ವ್ಯತ್ಯಾಸ ಆಗುತ್ತೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಅರ್ಥ ಆಗಿದೆ ಅಥವಾ ಅರ್ಥ ಮಾಡಿಸಿದ್ದೀನಿ ಅನ್ಕೋತೀನಿ. ನೀವು ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯನ ಖಂಡಿತವಾಗ್ಲೂ ತಿಳಿಸ್ಬೋದು. ಎನಿ ಟೈಮ್ ಕಮೆಂಟ್ ಬಾಕ್ಸ್ ನಿಮ್ದಾಗಿರುತ್ತೆ. ಅಭಿಪ್ರಾಯನ ತಿಳಿಸೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.